ರಾಜ್ಯದಲ್ಲಿ ಮತ್ತೊಂದು ಬೆಚ್ಚಿ ಬೀಳಿಸುವ ಬ್ಯಾಂಕ್ ದರೋಡೆ ನಡೆದಿದೆ. ಬೀದರ್ ಲೂಟಿಯನ್ನೇ ಮೀರಿಸುವಂತಹ ಭಯಾನಕ robbery ಇದು. ಬ್ಯಾಂಕ್ನಲ್ಲಿದ್ದ ಹದಿನೈದು ಕೋಟಿ ಮೌಲ್ಯದ ಚಿನ್ನಾಭರಣ ದರೋಡೆ. ಕೋಟೆಕಾರು ಬ್ಯಾಂಕ್ನ ಕೆಸಿ ರೋಡ್ ಶಾಖೆಯಲ್ಲಿ ದರೋಡೆ. ಬಂದೂಕು ತೋರಿಸಿ ಬ್ಯಾಂಕ್ನಲ್ಲಿದ್ದ ಹಣ ಒಡವೆ ಲೂಟಿಯಾಗಿದೆ. ಹದಿನೈದು ಕೋಟಿ ಮೌಲ್ಯದ ಚಿನ್ನಾಭರಣ, ಐದು ಲಕ್ಷ ನಗದು ದರೋಡೆಯಾಗಿದೆ. ಫಿಯೆಟ್ ನಾರ್ ಫಿಯೆಟ್ ಕಾರ್ನಲ್ಲಿ ಬಂದ ಆರು ಮಂದಿಯಿಂದ ಬ್ಯಾಂಕ್ ದರೋಡೆಯಾಗಿದ್ದು, ಸಿಬ್ಬಂದಿಗೆ ಬಂದೂಕು ತಲವಾರು ತೋರಿಸಿ ಬೆದರಿಕೆ ಹಾಕಿದ್ದಾರೆ. ಮೂವರು ಮಹಿಳಾ ಸಿಬ್ಬಂದಿ, ಒಬ್ಬ ಪುರುಷ. ಸಿಸಿಟಿವಿ ಟೆಕ್ನಿಷಿಯನ್ಗೆ ಬೆದರಿಕೆ ಹಾಕಿದ್ದಾರೆ. ಬ್ಯಾಂಕ್ನಲ್ಲಿದ್ದ ಚಿನ್ನ, ಒಡವೆ, ನಗದು ಎಲ್ಲವೂ ಕಳವು. ದರೋಡೆ ಆದ್ಮೇಲೆ mangaluru ಕಡೆಗೆ ಖದೀಮರು ಪರಾರಿಯಾಗಿದ್ದು, ಕೋಟೆಕಾರು ಬ್ಯಾಂಕ್ಗೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ.
ಮಧ್ಯಾಹ್ನ ಒಂದು ಹತ್ತರ ಒಂದು ಹತ್ತು ಒಂದು ಇಪ್ಪತ್ತರ ನಡುವೆ ಐವ ಐದು ಜನ ಬಂದರು. ಪಿಸ್ತೂಲು ಮತ್ತು ಇದು ತಲ್ವಾರ್ ಹಿಡ್ಕೊಂಡೇ ಬಂದಿದ್ದರು. ನಮ್ಮನ್ನು ಎಲ್ಲ ಸರಿಸಿದರು. ಸರಿಸಿ ಕೆಳಗೆ ಕೂತ್ಕೊಳ್ಳಿಸಿ ಹೇಳಿದರು. ಕೂತ್ಕೊಂಡ್ವಿ. ಚಾವಿ ಕೇಳಿದರು. ಚಾವಿ ಹೀಗೆ ತೋರಿಸುವಾಗ ಅವರಿಗೆ ಕಂಡಿತು. ಚಾವಿ ಲಾಕರ್ನ ಬಾ ಡೋರಲ್ಲೇ ಇತ್ತು. ಹಾಗೆ ಅಲ್ಲಿಂದಲೇ ಮತ್ತೆಲ್ಲ ಅವರು ಹತ್ತೇ ಹತ್ತೇ ನಿಮಿಷದಲ್ಲಿ ಅವರ ಕೆಲಸ ಮಾಡಿಕೊಂಡು ಹೋದರು. ನಾವು ಸಿಬ್ಬಂದಿಗಳು ಮೂರು ಜನ. ನಾನು ಸಿಬ್ಬಂದಿ ಅಲ್ಲ, ನಾನು ಅಪ್ರೈಸರ್. ಮತ್ತೊಬ್ಬರು ನಮ್ಮ ಇನ್ನೊಬ್ಬರು ಕಂಪ್ಯೂಟರ್ ಆಪರೇಟರ್ ಒಬ್ಬರು ಬಂದಿದ್ದರು.
ಈಗ ಹಣ ಕೊಂಡೋಗಿದ್ದು ಕ್ಯಾಶಲ್ಲಿ ಇದ್ದದ್ದ ಲಾಕರ್ನ ಕೀಯನ್ನು ಓಪನ್ ಮಾಡಿ ಏನಾದರೂ ಕೊಂಡೋಗಿದ್ದಾರೆ
ಅದೇ ಲಾಕರ್ನ ಕೀ ಓಪನ್ ಮಾಡಿ ಕ್ಯಾಶ್ ತಗೊಂಡು ಹೋಗಿದ್ದಾರೆ. ಎಲ್ಲ ಕ್ಯಾಶ್ ಕ್ಯಾಶ್ ಡ್ರಾವರಲ್ಲಿದ್ದರು ಕೊಂಡು ಕೊಂಡೋಗಿದ್ದಾರೆ.
ಕೊಂಡೋಗಿದ್ದಾರೆ.
ಹ್ಞೂ ಹ್ಞೂ ಐದು ಜನ.
ಓಕೆ, ಈಗ ಎಷ್ಟು ಜ ಎಷ್ಟು ಜನ ಇದ್ರು ಸುಮಾರು? ಐದು ಜನ. ಐದು ಜನರ ಹತ್ರ ಸಹ ಗನ್ ಇತ್ತಾ ಏನು?
ಐದು ಜನರಲ್ಲೂ ಸಹ ಗನ್ನು ತಲ್ವಾರ್ ಕೂಡ ಇತ್ತು. ಒಂದು ಕೈಯಲ್ಲಿ ಗನ್ ಇದ್ದರೆ ಒಂದು ಕೈಯಲ್ಲಿ ತಲ್ವಾರ್ ಇತ್ತು.
ಓಕೆ, ಅದೇ ಹೇಗೆ ಕೊಂಡೋದ್ರು ಸರ್ ಹಣ? ಗೋಣಿ ಏನಾದರೂ ಎಷ್ಟು ಎಷ್ಟು ಗೋಣಿ?
ಗೋಣಿಯಲ್ಲಿ ಒಂದು ಐವತ್ತು ಕೆ ಜಿ ಅಂದಾಜು, ಐವತ್ತು ಕೆ ಜಿ ಗೋಣಿಯಲ್ಲಿ ಹೊತ್ಕೊಂಡು ಹೋದರು. ಈಗ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದರೆ ನಾವು ಅದನ್ನು ಈಗ ಇದು ಮಾಡಲಿಲ್ಲಲ್ಲ, ನಮಗೆ ಒಂದು ಅಂದಾಜು ಹೇಳಲಿಕ್ಕೆ ಬರೋದಿಲ್ಲ. ಈಗ ಬಂದು ಬೇರೆ ಸಿ ಸಿ ಕ್ಯಾಮರಾ ಎಲ್ಲ ನೋಡಿದ್ವಿ, ಆದರೂ ಅದೇ ಅವರು ಈ ಕಡೆ ಹೋಗಿದೆ ಕಾರು, ಈ ಕಡೆ ಹೋಗಿದೆ, ಮತ್ತೆ ಆ ಕಡೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.